ಎಲ್ರಿಗೂ ನಮಸ್ಕಾರ. Welcome to Radhika K3 Vlogs. Happy new year 2025. ನೋಡಿ, ನಾವಿಲ್ಲಿ ಒಂದು 18-20 ಫ್ಯಾಮಿಲಿ ಎಲ್ಲ ಸೇರಿ ಒಂದು ದೊಡ್ಡ ವಿಲ್ಲಾನ ರೆಂಟಿಗೆ ತೊಗೊಂಡು ಅದರಲ್ಲಿ ನಾವು ನ್ಯೂ ಇಯರನ್ನು ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ, ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ. ನಾವು ಲೇಡೀಸ್ ಎಲ್ಲ ಪಾಸಿಂಗ್ the parcel ಮಾಡಿ ಅದರಲ್ಲಿ ಔಟ್ ಆದವರು ಔಟಲ್ಲ, ಔಟ್ ಆದವ್ರಿಗೆ ಒಂದು ಪನಿಷ್ಮೆಂಟ್ ಇತ್ತು. ಔಟ್ ಆದವ್ರು ಔಟೇ, ಆದರೆ ಅದು ಔಟ್ ಆದ ಕೂಡಲೇ ಒಂದು ಪನಿಷ್ಮೆಂಟ್ ಇದೆ. ಅವ್ರದ್ದು ಯಾವುದಾದ್ರೂ ಒಂದು ಟ್ಯಾಲೆಂಟ್ ಅವರು ಮಧ್ಯೆ ಬಂದು ಈ ಒಂದು ವೇಳೆ ಡ್ಯಾನ್ಸ್ ಮಾಡೋರಿದ್ದರೆ ಡ್ಯಾನ್ಸ್ ಮಾಡ್ಬೋದು, ಹಾಡು ಹೇಳೋರಿದ್ದರೆ ಹಾಡು ಹೇಳ್ಬೋದು, ಜೋಕ್ಸ್ ಹೇಳೋರಿದ್ರೆ ಜೋಕ್ಸ್, ಹಾಗೆ ಅವರದ್ದು ಯಾವುದಾದ್ರೂ ಒಂದು ಟ್ಯಾಲೆಂಟನ್ನು ಅವರೊಂದು ಸ್ವಲ್ಪ ಅಲ್ಲಿ ಮಧ್ಯದಲ್ಲಿ ರೌಂಡ್ ಸರ್ಕಲ್ ಇರುತ್ತಲ್ಲ, ಅದರಲ್ಲಿ ಮಧ್ಯದಲ್ಲಿ ನಿಂತು ತೋರಿಸ್ಬೇಕು. ಅದು ತುಂಬ ಫನ್ನಿಯಾಗಿತ್ತು. ಮೋಸ್ಟ್ ಆಫ್ the ladies ಎಲ್ಲ ಡ್ಯಾನ್ಸ್ ಮಾಡಿದರು ಮತ್ತು ಕೆಲವರೆಲ್ಲ ಹಾಡು ಹೇಳಿದರು. ಆದರೆ ಅವರವರ ಚಾಯ್ಸಿಗೆ ಹಾಡು ಹಾಕ್ತಿದ್ವಿ. ಅಫ್ಕೋರ್ಸ್ ಕನ್ನಡ ಹಾಡೇ ಹಾಕ್ತಿದ್ವಿ. ಅದು ಆವಾಗ ಎಲ್ರಿಗೂ ಅವ್ರ ಒಂಥರ ಡ್ಯಾನ್ಸ್ ಮಾಡೋದು ಇದೆಲ್ಲ ತುಂಬ ಫನ್ನಿಯಾಗಿತ್ತು. ಹೋದ ಕೂಡಲೇ ಸ್ಟಾರ್ಟರ್ ಇತ್ತು, ಜ್ಯೂಸಸ್ ಇತ್ತು, ಮತ್ತು ಟೀ ಕಾಫಿ ಇತ್ತು, ಮತ್ತು ದಾಲ್ ವಡ ಇತ್ತು, ಆಮೇಲೆ ಕಾಂದ ಬಜಿಯ ಇತ್ತು, ಮತ್ತು ಚಿಪ್ಸ್ ಇತ್ತು. ಹಾಗೆ ತಿಂತಾನೇ ಇದ್ವಿ. ಆಮೇಲೆ ನೋಡಿ, ಹೀಗೆ ಪಾಸಿಂಗ್ the parcel ತುಂಬ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ. ಪಾಸಿಂಗ್ the parcel ಆಗ್ತಾ ಉಂಟು ನೋಡಿ. ಮಧ್ಯೆ ಮಧ್ಯೆ ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ, ಕೆಲವರು ಹಾಡು ಹೇಳ್ತಿದ್ದಾರೆ, ಕೆಲವರು ನಂಗೆ ಬರಲ್ಲ ಏನು ಅಂತ ಹೇಳಿದರು. ಫೋರ್ಸ್ ಮಾಡಿ ನಾವೆಲ್ಲ ಹೇಳ್ತಿದ್ವಿ, ಇಲ್ಲೆಲ್ಲ ಹಾಗಿಲ್ಲ, ಏನಾದರೂ ಮಾಡಲೇಬೇಕು, ಇಲ್ಲಾಂದರೆ ಡ್ಯಾನ್ಸ್ ಮಾಡಿ, ಇಲ್ಲಾಂದರೆ ಹಾಡು ಹೇಳಿ, ಇಲ್ಲಾಂದರೆ ಜೋಕ್ಸ್ ಹೇಳಿ, ಏನಾದರೂ ಆಗೋದಿಲ್ಲ ಅಂದರೆ ಆಗೋದಿಲ್ಲ, ಪನಿಷ್ಮೆಂಟ್ is punishment ಅಂತ. ಸೊ ತುಂಬ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಅಲ್ಲ, ನಾವು ಮಕ್ಕಳಂಗೆ ಆಡ್ತಿದ್ದೀವಿ ನೋಡಿ. ನಿಮ್ಗೆ ಇದು ವಿಡಿಯೋ ನೋಡುವಾಗಲೇ ಗೊತ್ತಾಗ್ಬೋದು. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಎಲ್ರಿಗೂ ವರ್ಕಿಂಗ್ ಇತ್ತು, ಆದ್ರೂ ರಾತ್ರಿ ಒಂದು 2 ಗಂಟೆವರೆಗೆ ಇದ್ವಿ ಅಲ್ಲಿ. ಆಮೇಲೆ ನಾವು ಮನೆಗೆ ಬಂದ್ವಿ. ಸೊ ತುಂಬ ಚೆನ್ನಾಗಿ ನೋಡಿ ಪಾಸಿಂಗ್ the parcel ಮತ್ತು ಡ್ಯಾನ್ಸ್ ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲಿ ಕುಣಿಯುವಾಗ ಏನು ಗೊತ್ತಾಗಲಿಲ್ಲ, ಮನೆಗೆ ಬಂದಮೇಲೆ ತುಂಬ ಕಾಲು ನೋವು ಆಗ್ತಿತ್ತು. ಹಾಗೆ ಎಲ್ಲ ಒಂದು ಹಾಡೆಲ್ಲ ಕೇಳುವಾಗ ಮತ್ತು ಇಯರ್ ಎಂಡ್ ಆಯ್ತು ಈಗ 2000. ನೋಡಿ, ಇಲ್ಲೊಬ್ಬರು ಅವ್ರು ಪನಿಷ್ಮೆಂಟಾಗಿ ಅವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅದು ತುಂಬ ಚೆಂದ ಡ್ಯಾನ್ಸ್ ಮಾಡಿದರು. ಯೂಶ್ವಲಿ ಹೆಚ್ಚಾಗಿ ಎಲ್ಲರೂ ಡ್ಯಾನ್ಸೇ ಮಾಡಿದ್ದು. ಮತ್ತು ಹೀಗೆ ನಮಗೆ ತುಂಬ ಚೆನ್ನಾಗಿ ಆಯಿತು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮದೆಲ್ಲ ಹೊಸ ವರ್ಷದ ಆಚರಣೆ ಹೇಗಿತ್ತು ನನಗೂ ತಿಳಿಸಿ, ವಿಡಿಯೋ ಮಾಡಿ ಹಾಕಿ.
ಆವಾಗ ಒಂಥರ ಖುಷಿ ಆಗುತ್ತಲ್ವ, ಎಲ್ಲರೂ ಒಂದು ಸಂಭ್ರಮದಿಂದ ಇಯರ್ ಎಂಡ್ ಒಂದು ಆಚರಿಸೋದು ಅಂತ ಹೇಳಿದರೆ. ಸೊ ತುಂಬ ಚೆನ್ನಾಗಾಯಿತು. ಮತ್ತು ಇಲ್ಲಿ ಇಬ್ಬರು ನಮಗೆ ಇದು ಪೆಂಗ್ವಿನ್ ಡ್ಯಾನ್ಸ್ ಮಾಡೋಣ, ಒಂದು ರೀಲ್ ಮಾಡೋಣ ಅಂತ ಪೆಂಗ್ವಿನ್ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದಾರೆ. ಸೊ ಅದನ್ನು ನೋಡಿ ನಾವು ಎಲ್ಲ ಕಲಿತಾ ಇದ್ದೀವಿ. ಸೊ ಈಗೇನು ಪೆಂಗ್ವಿನ್ ಡ್ಯಾನ್ಸ್ ಮಾಡ್ತೀವಿ ನೋಡಿ, ಅದ್ರ ಸಹ ವೀಡಿಯೋ ಹಾಕ್ತಾ ಇದ್ದೀನಿ. ಇದೀಗ ಜಸ್ಟ್ ಒಂದು ಟ್ರಯಲ್ ಅಂತ ಹೀಗೆ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರಾಪರಾಗಿ ಒಂದು ಪೆಂಗ್ವಿನ್ ಡ್ಯಾನ್ಸ್ ಮಾಡೋಣ ಅಂತ ಎಲ್ಲ. ಅದ್ರ ಮಧ್ಯೆ ನೋಡಿ ಈಗ ಮಕ್ಕಳಿಗೆ ಗೇಮ್ಸ್ ಆಗ್ತಾ ಉಂಟು. ಒಂದು ಸೈಡಲ್ಲಿ ಒಂದು ಮೂರ್ನಾಲ್ಕು ಲೇಡೀಸ್ ನಿಂತಿದ್ದಾರೆ. ಅಂದರೆ ಎಷ್ಟು ಮಕ್ಕಳಿದ್ದಾರೆ ಅಷ್ಟಕ್ಕೆ ಒಬ್ಬೊಬ್ಬರು ಬಂದು ಅವರ ಎದುರಿಗೆ ಒಂದೊಂದೇ ಕಪ್ಪನ್ನು ತೊಗೊಂಡೋಗಿ ಈಚೆ ಬದಿಯಿಂದ ಕಪ್ಪಿದು ಪಿರಮಿಡ್ಸ್ ಆಗಿ ಮಾಡಬೇಕು. ಯಾರು ಬೇಗ ಮಾಡ್ತಾರೆ ಅಂತ. ಕೆಲವು ಸರ್ತಿ ಮಾಡಿ ಗಡಿಬಿಡಿಯಲ್ಲಿ ಕೈ ತಾಗಿ ಬಿದ್ದು ಹೋಗುತ್ತಲ್ವ, ಸೊ ಹಾಗಾಗಿ ಹಾಗೆ ಮಾಡ್ತಿದ್ದಾರೆ. ಮತ್ತು ಒಂದು ಸೈಡಿಂದ ಮಕ್ಕಳಿಗೆ ನೋಡಿ ಪಾಸಿಂಗ್ the parcel ಆಗ್ತಾ ಉಂಟು. ಸೊ ಮತ್ತು ಕೆಲವು ಮಕ್ಕಳು ಚಿಕ್ಕವರೆಲ್ಲ ನೋಡಿ ಸ್ವಿಂಗ್ ಇದೆ, ಸ್ವಿಂಗಲ್ಲಿ ಆಟ ಆಡ್ತಿದ್ದಾರೆ. ನೋಡಿ ನಾವು ಲೇಡೀಸ್ ಎಲ್ಲ ಒಂದು ಗ್ರೂಪು ಕೂತ್ಕೊಂಡಿದ್ದೀವಿ. ನಮ್ಮದು ಫೋಟೋ ಸೆಷನ್ ಆಗ್ತಾ ಉಂಟು, ಫೋಟೋ ಮತ್ತು ವಿಡಿಯೋ. ಮತ್ತು ಇದು ನೋಡಿ ಒಂದು ಚಂದ ಬಾಬು, ಅವನು ಸಹ ಜುಲದಲ್ಲಿ ಕೂತು ಆಡ್ತಾ ಇದ್ದಾನೆ. ಇದೀಗ ಪೆಂಗ್ವಿನ್ ಡ್ಯಾನ್ಸ್ ಆಗ್ತಾ ಉಂಟು. ಸೊ ಒಂದ್ಸರ್ತಿ ನಾವೆಲ್ಲ ಹೀಗೆ ಒಂದು ಗ್ರೂಪಲ್ಲಿ ಮಾಡಿದ್ವಿ, ಮತ್ತೆ ಹೇಳಿದ್ವಿ ಹಿಂದೆ ನಿಂತವ್ರು ಕಾಣೋದಿಲ್ಲ ಅಂತ. ಹಾಗಾಗಿ ಮತ್ತೆ ಎರಡೆರಡೇ ಲೈನ್ ನಿಂತು ಓನ್ಲಿ ಟೂ ಟೂ ಲೈನ್ ಮಾಡಿ ಲೇಡೀಸ್ ಎಲ್ಲ ನಾವು ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಹಾಗೆ ತುಂಬ ಚೆಂದ ಆಯಿತು ನ್ಯೂ ಇಯರ್. ಈಗ ಆಯಿತು. ಈಗ ಇದು ಸೆಕೆಂಡ್ ಲೈನ್ ನೋಡಿ ಕಾಣ್ತಾ ಉಂಟು. ಆಮೇಲೆ ಒಬ್ಬೊಬ್ಬರೇ ಒಂದೊಂದೇ ಲೈನ್ ಅವ್ರು ಹೀಗೆ ಮುಂದೆ ಬಂದು ಪೆಂಗ್ವಿನ್ ಡ್ಯಾನ್ಸ್, ಅದೀಗ ತುಂಬ ಟ್ರೆಂಡಿಂಗಲ್ಲಿ ಇದೆಯಲ್ಲ ಪೆಂಗ್ವಿನ್ ಡ್ಯಾನ್ಸ್. ಅದು ಮ್ಯೂಸಿಕ್ ಹಾಕುವಾಗ ಕುಣಿಲಿಕ್ಕೆ ಚೆಂದ ಆಗುತ್ತೆ. ಸೊ ಮ್ಯೂಸಿಕ್ ಕೂಡ ತುಂಬ ಚೆಂದ ಇದೆ. ಹಾಗೆ ನಮ್ಮ ನ್ಯೂ ಇಯರ್ ತುಂಬ ಚೆನ್ನಾಗಾಗಿ ಆಯಿತು. ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ವಿ. ಮತ್ತು ತುಂಬ ಜನ ಎಲ್ಲ ಒಂದು ಒನ್ ಪೀಸ್ ಡ್ರೆಸ್ ಆಗಿ, ಅಂದರೆ ಮ್ಯಾಕ್ಸಿ ಆಗಲಿ ಹೀಗೆ ಹಾಗೆ ಹಾಕಿದರು ಹೆಚ್ಚಾಗಿ ಎಲ್ಲರೂ. ನಾವು ಇನ್ಫ್ಯಾಕ್ಟ್ ಯಾವಾಗಲೂ ಒಂದು ಡ್ರೆಸ್ ಒಂದು ಕೋಡ್ ಅಂತ ಇಡ್ತೇವೆ, ಈ ಸರ್ತಿ ಇಡಲಿಲ್ಲ, ಆದರೂ ಸಾಧಾರಣ ಎಲ್ಲರೂ ಹಾಗೆ ಹಾಕಿ ಬಂದಿದ್ದಾರೆ. ಹಾಗೆ ತುಂಬ ಎಂಜಾಯ್ ಮಾಡ್ತಿದ್ದೀವಿ ನೋಡಿ. ಗಂಡಸರು ಒಂದು ಕಡೆಯಿಂದ ಎಂಜಾಯ್ ಮಾಡ್ತಿದ್ದಾರೆ, ಅವ್ರದ್ದೆಲ್ಲ ಒಂದು ಗ್ರೂಪ್ ಕೂತ್ಕೊಂಡು. ನಾವು ಹೆಂಗಸರು ಇಲ್ಲಿ ನಮ್ಮದು ಡ್ಯಾನ್ಸ್ ರೀಲು, ನಾವು ನಮ್ಮದು ಎಲ್ಲ ಇರ್ತದಲ್ಲ ಮಾತಾಡೋದೆಲ್ಲ ಹೆಂಗಸರು ಸೇರಿದರೆ, ಸೊ ಅದೆಲ್ಲ ಮಾಡ್ತಾಯಿದ್ದೀವಿ. ಹಾಗೆ ಇದು ನೋಡಿ ಸ್ವಲ್ಪ ಏನು ಹೇಳ್ತಾರೆ, ಎಲ್ರಿಗೊಂದು ಇಯರ್ ಎಂಡ್ ಅನ್ನುವಾಗ ತುಂಬ ಉತ್ಸಾಹ ಇರ್ತದಲ್ಲ, ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ, ಹೊಸ ವರ್ಷ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. All the best, happy new year. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಮಧ್ಯೆ ಮಧ್ಯೆ ವೀಡಿಯೋ ಹಾಕಲಿಕ್ಕೆ ಆಗಲಿಲ್ಲ. ಇನ್ನು ನಾನು ರೆಗ್ಯುಲರ್ ಆಗಿ ವೀಡಿಯೋ ಹಾಕ್ತೀನಿ. ಅದು ಇಯರ್ ಎಂಡು ಅದು ಇದು ಫಂಕ್ಷನ್ ಅಂತೆಲ್ಲ ಇತ್ತು, ಹಾಗಾಗಿ ನಾವು ಜಾಸ್ತಿ ನನಗೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನೋಡಿ ಇದು ಲಾಸ್ಟಿಗೆ 3 ಜನ ಮಾತ್ರ ಉಳಿದಿದ್ದಾರೆ. ಅದರಲ್ಲಿ ಒಂದು ಅಮ್ಮ ಸ್ವಲ್ಪ ಏಜ್ ಅವರು, ಅವ್ರಿಗೆ ಹೀಗೆ ತಿರುಗಲಿಕ್ಕಾಗಲ್ಲ ಅಂತೇಳಿ ಇಬ್ಬರು ಹೀಗೆ. ಆಗ ಲಾಸ್ಟ್ 3 ಜನ ಇರುವಾಗ ಹೀಗೆ ರೌಂಡ್ ಒಂದು ಸರ್ಕಲ್ ಹಾಕಿ ಮತ್ತೆ ಪಾಸ್ ಮಾಡಬೇಕು ಬಾಲನ್ನು. ಹಾಗೆ ಮತ್ತೆ ಈಗ ವಿನ್ ಆದವರಿಗೆ ಪ್ರೈಸ್ ಕೊಡ್ತಾ ಇದ್ದಾರೆ.
ಯಾರು ವಿನ್ ಆಗಿದ್ದಾರೆ ಅಂತ ನೋಡಿ. ಹಾಗೆ ತುಂಬ ಫನ್ ಇತ್ತು. ಮತ್ತು ಲಾಸ್ಟಿಗೆ ಹೌಸಿ ಹೌಸಿ ಗೇಮ್ಸ್ ಇತ್ತು. ಎಲ್ಲ ತುಂಬ ಚೆನ್ನಾಗಾಯಿತು. ಫುಡ್ ತುಂಬ ಚೆನ್ನಾಗಿತ್ತು. ವೆಜ್ ಅವರಿಗೆ ವೆಜ್ ಇತ್ತು, ನಾನ್ ವೆಜ್ ಅವರಿಗೆ ನಾನ್ ವೆಜ್ ಇತ್ತು. ಹಾಗಾಗಿ ಮತ್ತೀಗ ಸ್ವಲ್ಪ ಚಳಿನೂ ಇರುತ್ತಲ್ಲ, ಆವಾಗ ಚೆನ್ನಾಗಾಗುತ್ತೆ ಸ್ವಲ್ಪ ಊಟ ಎಲ್ಲ ಮಾಡೋಕ್ಕೆ. ಫುಲ್ ಎಂಜಾಯ್ ಮಾಡಿದ್ವಿ. ಸ್ವೀಟ್ಸ್ ಇತ್ತು, ಐಸ್ ಕ್ರೀಮ್ ಇತ್ತು. ಐಸ್ ಕ್ರೀಮ್ ಗೊತ್ತಲ್ಲ ನಿಮಗೆ, ಮಕ್ಕಳಿಗೆ ಇಷ್ಟ ಅಂದರೆ ದೊಡ್ಡವರು ಅದಕ್ಕಿಂತ ಇಷ್ಟ. ಎಲ್ಲರೂ ಐಸ್ ಕ್ರೀಮ್ ಹಿಂದೆಯೇ ಬಿದ್ದಿದ್ರು. ಐಸ್ ಕ್ರೀಮ್ ಎಲ್ಲರೂ ತುಂಬ ಎಂಜಾಯ್ ಮಾಡಿದರು. ಹೆಗಂಡೈಸ್ ಐಸ್ ಕ್ರೀಮ್ ಇತ್ತು. ಸೊ ಅದನ್ನು ಎಲ್ಲರೂ ತಿಂದರು. ಈಗ ಇನ್ನೂ ನೋಡಿ ಪೆಂಗ್ವಿನ್ ಡ್ಯಾನ್ಸಲ್ಲೇ ಇದ್ದಾರೆ ಎಲ್ಲರೂ. ಇನ್ನೂ ಇನ್ನೂ ಅದೇ ಮಾಡ್ತಾ ಇದ್ದಾರೆ, ಅದು ಮೂಡೇ ಹೋಗಲಿಲ್ಲ ಪೆಂಗ್ವಿನ್ ಡ್ಯಾನ್ಸ್ ಇಂದು. ಹಾಗೆ ಎಲ್ಲ ಚೆನ್ನಾಗಿ ಕುಣಿತಿದ್ದಾರೆ ನೋಡಿ, ತುಂಬ ಚೆನ್ನಾಗಾಯಿತು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ನಾವು ಯೂಶ್ವಲಿ ಪ್ರತಿ ವರ್ಷವೂ ಹೀಗೆ ಇಷ್ಟು ಒಂದು 18-20 ಫ್ಯಾಮಿಲಿ ಸೇರಿನೇ ಸೆಲೆಬ್ರೇಟ್ ಮಾಡೋದು ನ್ಯೂ ಇಯರನ್ನು. ತುಂಬ ಚೆನ್ನಾಗಿರುತ್ತಲ್ಲ, ತುಂಬ ಕ್ರೌಡು ಗ್ರೂಪ್ ಒಂದಿದ್ದರೆ ತುಂಬ ಚೆನ್ನಾಗಾಗುತ್ತಲ್ಲ. ಹಾಗೆ ನಾವು ಈ ಸರ್ತಿನೂ ಸೆಲೆಬ್ರೇಟ್ ಮಾಡಿದ್ವಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ವಿಡಿಯೋ ಅಷ್ಟು ಲೈಟಲ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ವೇನೋ, ಅಷ್ಟು ಕ್ಲಿಯರ್ ಇಲ್ವೇನೋ ವಿಡಿಯೋ, ಯಾಕಂದರೆ ಆ ಲೈಟಿಂಗಲ್ಲಿ ಸ್ವಲ್ಪ ಹೀಗೆ ಬರ್ತಾ ಇತ್ತು. ಆದರೂ ನೀವೆಲ್ಲ ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ನನ್ನ ಚಾನಲನ್ನು ಅಂತ ನಾನು ಭಾವಿಸ್ತೇನೆ. ಸೊ ಇನ್ನು ನಾನು ಈ ವರ್ಷ ತುಂಬ ಸ್ವಲ್ಪ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೀನಿ, ಕಾನ್ಸಂಟ್ರೇಟ್ ಮಾಡ್ತೀನಿ. ಇಷ್ಟು ದಿವಸ ಸ್ವಲ್ಪ ಗಡಿಬಿಡಿಯಲ್ಲಿದ್ದೆ. ಮತ್ತು ನೋಡಿ ಎಲ್ಲರೂ ಡ್ಯಾನ್ಸ್ ಆಯಿತು. ಈಗ ಇನ್ನೊಂದು ನನ್ನೊಂದು 3-4 ಜನ ಫ್ರೆಂಡ್ಸ್ ಪುನಃ ಡ್ಯಾನ್ಸ್ ಮಾಡೋ ಮೂಡಲ್ಲಿದ್ದಾರೆ. ಇಲ್ಲಿ ನೋಡಿ ಗಂಡಸರೇನು ನಾವೇನು ನಿಮಗಿಂತ ಕಡಿಮೆ ಇಲ್ಲ ಅಂತ ಅವರು ಎಲ್ಲ ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಕುಣಿತಾ ಇದ್ದಾರೆ. ಸೊ ನ್ಯೂ ಇಯರ್ ಅಂದರೆ ಹಾಗೆ ಎಲ್ಲರೂ ಒಂಥರ ಒಂದು ಕಡೆಯಿಂದ ನೋಡಿ ಇಲ್ಲಿ ಊಟ ಎಲ್ಲ ಇಟ್ಟಿದ್ದಾರೆ. ಊಟ ಎಲ್ಲ ಕೆಲವರೆಲ್ಲ ತಗೊಳ್ತಾ ಊಟಕ್ಕೆ ಹಾಕ್ಕೊಳ್ತಾ ಇದ್ದಾರೆ ಪ್ಲೇಟಲ್ಲಿ. ಅದ್ರ ಮಧ್ಯೆ ಡ್ಯಾನ್ಸ್ ಹಾಡು ಹೇಳ್ತಾ ಇದ್ದೇವೆ ನಾನು ಮತ್ತು ನನ್ನ ಹಸ್ಬೆಂಡು. ಆ್ಯಕ್ಚುಲಿ ಕನ್ನಡ ಹಾಡೇ ಹಾಡಬೇಕಂತ ಇದ್ದೆವು, ಆದರೆ ಸಡನ್ ಹೇಳುವಾಗ ಅದು ಮೊಬೈಲಲ್ಲಿ ಅದೊಂದು ಸಿಕ್ತು ಹಿಂದಿ ಹಾಡೆ. ಹಾಗಾಗಿ ನಾವು ಇದನ್ನು ಕರೋಕೆಯಲ್ಲಿ ಸಹ ಮೊದಲು ಹೇಳಿದ್ದೆವು, ಹಾಗಾಗಿ ಹಿಂದಿ ಹಾಡನ್ನೇ ಹೇಳ್ತಾ ಇದ್ದೇವೆ. ಬಟ್ ತುಂಬ ಜನ ಹಾಡೆಲ್ಲ ಹೇಳಿದರು, ತುಂಬ ಚೆನ್ನಾಗಾಯಿತು. ಹೊಸ ಹೊಸ ಜನ ಎಲ್ಲ ಸ್ವಲ್ಪ ಗ್ರೂಪಿಗೆ ಬಂದಿದ್ದರು. ನೋಡಿದರೆ ಎಲ್ಲ ಒಳ್ಳೊಳ್ಳೆ ಸಿಂಗರ್ಸ್ ಇದ್ದರು. ಸೊ ಹಾಗಾಗಿ ಎಲ್ಲ ಎಂಜಾಯ್ ಮಾಡಿದರು. ಮಕ್ಕಳು ಮಕ್ಕಳಷ್ಟಕ್ಕೆ ಆಡ್ತಾ ಇದ್ದಾರೆ ನೋಡಿ. ಹೆಂಗಸರು ಇಲ್ಲಿಂದ ಆಚೆಯಿಂದ ಕೆಲ ಕೂತಿದ್ದಾರೆ, ಕೆಲವರು ಈ ಕಡೆ ಕೂತಿದ್ದಾರೆ. ಫುಲ್ಲು ಎಷ್ಟು ಮಾತಾಡಿದ್ರು ಮತ್ತು ಮಾತು ಇರ್ತದೆ, ಮಾತೆಲ್ಲ ಮುಗಿಯೋದಂತ ಉಂಟ ಹಾಗೆ. ಸೊ ತುಂಬ ಚೆನ್ನಾಗಾಯಿತು ನ್ಯೂ ಇಯರ್ ಸೆಲೆಬ್ರೇಷನ್. ಹೋಪ್ ನೀವೆಲ್ಲ ಚೆನ್ನಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿರ್ಬೋದು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ನಿಮ್ಮ ನ್ಯೂ ಇಯರ್ ಎಲ್ಲ ಹೇಗಾಯಿತು, ಮತ್ತು ಹೊಸ ಹೊಸ ಏನು ರೆಸೊಲ್ಯೂಷನ್ ಹೇಳ್ತಾರಲ್ಲ, ಅದೆಲ್ಲ ಮಾಡ್ತಾರಲ್ಲ ನ್ಯೂ ಇಯರಿಗೆಲ್ಲ. ಆದರೆ ಮಾಡೋದು ಮಾಡಿದ ಕೂಡಲೇ 2 ದಿವಸ ಪರ್ಫೆಕ್ಟಾಗಿ ಇರ್ತೇವೆ, ಮತ್ತೆಲ್ಲ ಹಿಂದಿನ ಹಾಗೆ ಮಾಡ್ತೇವೆ. ನಾನು ಹಾಗೆ ಮಾಡೋದು, ನೀವೆಲ್ಲ ಹೇಗೆ ಮಾಡ್ತೀರಂತ ಗೊತ್ತಿಲ್ಲ. ಸೊ ನೀವು ಏನೆಲ್ಲ ನ್ಯೂ ಇಯರ್ ರೆಸೊಲ್ಯೂಷನ್ ಮಾಡಿದ್ದೀರಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ನೋಡಿ, ಒಂದು ಪುಟ್ಟ ಬಾಬು ಅವರಪ್ಪ ಅವನನ್ನು ಎತ್ಕೊಂಡು ಹೋಗ್ತಿದ್ದಾರೆ. ಈಗ ನಡಿಲಿಕ್ಕೆ ಕಲ್ತಿದ್ದಾನೆ ಅವನಷ್ಟೇ. ಸೊ ಆಚೆ ಈಚೆ ಮಕ್ಳಿಗೆ ಹಾಗೆಲ್ಲ ಆಚೆ ಈಚೆ ಹೋಗ್ತಿದ್ದಾನೆ. ಸೊ ಅವರ ಅಪ್ಪ ಅಮ್ಮನಿಗೆ ಇವತ್ತು ಒಳ್ಳೆ ಎಕ್ಸಸೈಸ್ ಆಗಿದೆ ಅವನ ಹಿಂದೆ ಓಡಿ ಓಡಿ. ಸೊ ನಮ್ಮ ಹಾಡು ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ನಾವು ಫುಲ್ ಒಂದು 5 ನಿಮಿಷದ ಹಾಡದು, ಆದರೆ ಫುಲ್ ರೆಕಾರ್ಡ್ ಮಾಡಲಿಲ್ಲ. ಒಂದೆರಡು ನಿಮಿಷ ಮಾತ್ರ ಉಂಟು ಇದರಲ್ಲಿ. ನಿಮಗೆ ನಮ್ಮ ಹಾಡು ಕೂಡ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಅಷ್ಟೊಂದು ಹಾಬಿ ನಮ್ಮದು ಸಿಂಗಿಂಗು, ಹಾಗಾಗಿ ಸ್ವಲ್ಪ ಹಾಡು ಹೇಳ್ತೀವಿ. ಒಂದು ಕರೋಕೆ ಕ್ಲಬ್ ಇದೆ ನಮ್ಮದು ಇಲ್ಲಿ. ಮಂತ್ಲಿ ನಾವು ಒಂದು ಸರ್ತಿ ಎಲ್ಲ ಸೇರ್ತೀವಿ. ಪ್ರತಿ ತಿಂಗಳು ಒಂದೊಂದು ಥೀಮ್ ಅಂತ ಏನಾದರೂ ಕೊಡ್ತಾರೆ. ಆ ಥೀಮಿನ ಮೇಲೆ ಹಾಡು ಹೇಳ್ಬೇಕು ನಾವು. ಕೆಲವು ಸರ್ತಿ ಪ್ಲೇಬ್ಯಾಕ್ ಸಿಂಗರ್ಸ್ ಅವರ ಥೀಮ್ ಕೊಡ್ತಾರೆ. ಕೆಲವು ಸರ್ತಿ ಈಗ ಮಳೆ ಇದ್ದರೆ ಅವಾಗ ಇದ್ರದ್ದು ಮಳೆಗಾಲದ್ದೆಲ್ಲ ಹಾಡನ್ನು ಹೇಳಬೇಕಂತ ಹಾಗೆ ಥೀಮ್ ಕೊಡ್ತಾರೆ. ಇಲ್ಲಿ ನನ್ನ ಇನ್ನೊಬ್ಳು ಫ್ರೆಂಡ್ ಮತ್ತು ಅವಳ ಮಗಳು ನೋಡಿ, ಇಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರೆ. ಇಬ್ಬರು ಒಂದೇ ಥರ ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಹಾಕಿ ಬಂದಿದ್ದಾರೆ. Black and white, black and white. ಅವ್ರ ಫುಲ್ ಫ್ಯಾಮಿಲಿನೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಡ್ರೆಸ್ ಹಾಕಿ ಬಂದಿದ್ದರು. ನೋಡಿ, ಇಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರೆ. ಇದು ಊಟಕ್ಕಿಂತ ಮೊದಲು ಅಂತ ಕಾಣ್ತದೆ, ಯಾಕಂದರೆ ಊಟ ಆದಮೇಲೆ ಹೊಟ್ಟೆ ಫುಲ್ ಆಗ್ತದಲ್ಲ, ಅಷ್ಟು ಕುಣಿಲಿಕ್ಕೆ ಆಗೋದಿಲ್ಲ. ಆಯಿತು, ಈಗ 12 ಗಂಟೆ ಆಯಿತು. ಇಷ್ಟೆಲ್ಲ ಆಗುವಾಗ ಈಗ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಒಂದು ದೊಡ್ಡ 2025 ಹ್ಯಾಪಿ ನ್ಯೂ ಇಯರ್ ಅಂತ ಬರೆದು ಒಂದು ಬ್ಯೂಟಿಫುಲ್ ಕೇಕ್ ತಂದಿದ್ದಾರೆ ನೋಡಿ. ಕೇಕನ್ನು ಕಟ್ ಮಾಡೋದು ನಿಮ್ಗೆ ಗೊತ್ತಲ್ಲ ನೋಡಿ, ಮಕ್ಕಳು ಎಷ್ಟು ಕೇಕ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ. ಎಷ್ಟು ಮುಂದೆ ಬಂದು ನಿಂತಿದ್ದಾರೆ ನೋಡಿ ಮಕ್ಕಳು. ನಮಗೆಲ್ಲ ಹೆದರಿಕೆ ಇತ್ತು, ಕೇಕ್ ಕಟ್ ಮಾಡೋ ಮೊದಲೇ ಇವರೇ ಕಟ್ ಮಾಡಿ ತಿಂತಾರೇನೋ ಅಂತ. ಹಾಗೆ ಈಗ ಕೇಕ್ ಕಟ್ಟಿಂಗ್ ಆಗುತ್ತೆ. ಕೇಕ್ ಕಟ್ಟಿಂಗ್ ಆದಮೇಲೆ ಮತ್ತೆ ತುಂಬ ಹೊತ್ತಿದ್ದೆವು ನಾವು ಅಲ್ಲಿ ವಿಲ್ಲದಲ್ಲಿಯೇ. ಆದರೂ 12 ಗಂಟೆಗೆ ಒಂದು ಕೇಕ್ ಕಟ್ ಮಾಡಿ ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಎಲ್ರಿಗೂ ಒಬ್ರಿಗೊಬ್ರು ವಿಶ್ ಮಾಡಿ ರಿಯಲಿ ಒಂಥರ ತುಂಬ ಒಳ್ಳೆಯ ಫೀಲಿಂಗ್ ಅವಾಗ. ಒಬ್ರಿಗೊಬ್ರು ವಿಶ್ ಮಾಡಿ all the best, happy new year ಅಂತೆಲ್ಲ ಹೇಳಿ ಈಗ ಕೇಕ್ ಕಟ್ಟಿಂಗಿಗೆಲ್ಲ ತಯಾರಾಗ್ತಾ ಇದೆ ನೋಡಿ. ಕೇಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರ್ಫುಲ್ಲಾಗಿ ಬ್ರೌನ್ ಕಲರ್ ಮಧ್ಯದಲ್ಲಿದೆ, ಮತ್ತು ಅದಕ್ಕೆ ಬಾರ್ಡರ್ ಆಗಿ ಬ್ಲೂ ಕಲರ್ ಇತ್ತು. ಸೊ ಈಗ ಇನ್ನು ಗುಂಪಾಗುವಾಗ ಸರಿ ಕೇಕ್ ಸಹ ಕಾಣಲಿಕ್ಕಿಲ್ಲ ನಿಮಗೆ, ತುಂಬ ಫುಲ್ ಎಲ್ಲ ಬಂದ್ರಲ್ಲ ಕೇಕ್ ಹತ್ರ. ಹಾಗೆ ಮತ್ತು ಈಗ ಕೇಕ್ ಕಟ್ಟಿಂಗ್ ಆಗುತ್ತೆ. ಕೇಕ್ ಕಟ್ಟಿಂಗ್ ಆದಮೇಲೆ ಮತ್ತೆ ಕೂಡ ಡ್ಯಾನ್ಸ್ ಮಾಡ್ತಿದ್ವಿ ನಾವೆಲ್ಲ ಕೇಕ್ ಕಟ್ಟಿಂಗ್ ಆದಮೇಲೆ. ಆಮೇಲೆ ಐಸ್ ಕ್ರೀಮ್ ತಿಂದ್ವಿ. ಊಟ ಆಗಿತ್ತು, ಸ್ವಲ್ಪ ಬೇಗ ಊಟ ಮಾಡಿದ್ವಿ. ಹಾಗೆ ನೋಡಿ ಎಲ್ಲ ಡ್ಯಾನ್ಸ್ ಮಾಡೋ ಮೂಡಲ್ಲಿದ್ದಾರೆ. ಇನ್ನು ಪೂರ ಡ್ಯಾನ್ಸ್ ಸ್ಟಾರ್ಟ್ ಆಯ್ತು ನೋಡಿ. ಮತ್ತು ಒಂದು ನೀರಿನ ಬಾಟಲ್ ತಲೆ ಮೇಲೆ ಇಟ್ಟು ಅದಕ್ಕೊಂದು ಫೇಮಸ್ ಅಲ್ಲ ಅದು ಡ್ಯಾನ್ಸ್, ಸೊ ಅದನ್ನು ಮಾಡ್ತಾಯಿದ್ದಾರೆ. ಆ ಹಾಡು ನನಗೆ ನೆನಪಿಗೆ ಬರ್ತಾ ಇಲ್ಲ, ಹಾಗೆ ಡ್ಯಾನ್ಸ್ ಮಾಡ್ತಿದ್ದೇವೆ. ಮತ್ತು ನೀರೆಲ್ಲ ಫುಲ್ ಬಾಟಲ್ ಇತ್ತು. ನಾನು ನೋಡಿ ಫುಲ್ ಬಾಟಲ್ ತಲೆ ಮೇಲೆ ನಿಲ್ಲುವುದಿಲ್ಲ ಅಂತ ಯಾರೋ ಹೇಳಿದರು. ಅದರ ಒಂದು ಅರ್ಧದಷ್ಟು ಕುಡಿದು ತಲೆ ಮೇಲೆ ಇಟ್ಟರೆ ಅದು ನಿಲ್ತದೆ ನೀರಿನ ಬಾಟಲ್ ಅಂತ. ಹಾಗೆ ಅರ್ಧ ಕುಡಿದು ಮತ್ತು ತಲೆ ಮೇಲೆ ಇಟ್ಟು ಅದೊಂದು ಡ್ಯಾನ್ಸ್ ಮಾಡ್ತಿದ್ದೇವೆ. ಅದು ತುಂಬ ಟ್ರೆಂಡಿಂಗ್ ಆಗಿತ್ತು ಅದೊಂದು ಡ್ಯಾನ್ಸ್. ಅದು ಅದು ಮಾಡಿದ್ದೇವೆ. ಒಟ್ರಾಶಿ ನಮಗೆ ಹೇಗೆ ಮನಸ್ಸು ಬರ್ತದೆ ಹಾಗೆ ಕುಣಿದಿದ್ದು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು ನ್ಯೂ ಇಯರ್. ಮತ್ತು ಎಲ್ಲರೂ ಸಾಧಾರಣ NEW YEAR CELEBRATION ಮಾಡೇ ಮಾಡ್ತಾರಲ್ವ, ಹಾಗೆ ಎಲ್ಲರೂ ಮಾಡಿದರು ನೋಡಿ. ಗಂಡಸರು ಎಲ್ಲ ಬಂದು ಈಗ ಅವರು ಒಂದು ಜೋಶಲ್ಲಿ ಬಂದರು, ಎಲ್ಲರೂ ಅವರು ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ. ಎಲ್ಲ ಮಧ್ಯದಲ್ಲಿ ಈಗ ನಾವೆಲ್ಲ ಒಂದು ಇಲ್ಲೆಲ್ಲ ಅಣ್ಣ ತಮ್ಮನಾಗಿ ಅಕ್ಕ ತಂಗಿಯರಾಗಿ ಇದ್ದೇವೆ. ಸೊ ಹಾಗೆ ನಮಗೆ ನಮ್ಮ ಫ್ಯಾಮಿಲಿ ಹಾಗೆ ಅನಿಸುತ್ತೆ ಇಲ್ಲೆಲ್ಲ ಒಂದು ಪ್ರೋಗ್ರಾಮ್ ಆಗುವಾಗ ನಾವೆಲ್ಲ ಸಿಗ್ತೀವಲ್ಲ ಆವಾಗ. ಸೊ ಎಲ್ಲರೂ ಈಗ ಡ್ಯಾನ್ಸ್ ಮಾಡ್ತಾ ಇದ್ದೇವೆ ನೋಡಿ, ಫುಲ್ಲು ಚೆನ್ನಾಗಿ. ಮತ್ತು ಕ್ಲೈಮೇಟ್ ಕೂಡ ಚೆನ್ನಾಗಿತ್ತಲ್ಲ, ಸೆಕೆ ಏನೂ ಇರಲಿಲ್ಲ, ಚೆನ್ನಾಗಿ ಗಾಳಿ ಎಲ್ಲ ಆಗಿ ಈಗ ಚಳಿ ಎಲ್ಲ ಸ್ವಲ್ಪ, ಹಾಗೆ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು. ಮತ್ತು ಇನ್ನೇನು ಹೇಳೋದು, ನ್ಯೂ ಇಯರು ಅದೇ ಪುನಃ ಎಲ್ರಿಗೂ new year, happy new year once again. So ಈ ವರ್ಷ ಕೂಡ ಎಲ್ರಿಗೂ ಒಳ್ಳೇದಾಗಲಿ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ನೆಕ್ಸ್ಟ್ ಇಯರ್ ಕೂಡ ಹೀಗೆ ನಾವು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೋದು, ಮಾಡೋಣ ಅಂತ ನಾನು ವಿಶ್ ಮಾಡ್ತೀನಿ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹಾಗಾಗಿ ಇನ್ನು ಆಯಿತು. ಈಗ ಕೇಕ್ ಕಟ್ಟಿಂಗ್ ಇದು ಪುನಃ ಒಂದ್ಸತಿ ವೀಡಿಯೋ ನಾನು ಹಾಕಿದ್ದೀನಿ. ಆವಾಗ ಕೇಕ್ ಕಟ್ಟಿಂಗ್ ಮಾಡಿ ಮತ್ತು ಡ್ಯಾನ್ಸ್ ಎಲ್ಲ ಮಾಡಿದ್ವಿ.
I request all the committee members,
ಸೊ ಕೇಕ್ ಕಟ್ಟಿಂಗ್ ಇದೆ, ಮತ್ತು ಆವಾಗ ಮಾಡಿದ್ದನ್ನೇ ನಾನು ಈಗ ಪುನಃ ಹಾಕ್ತಾ ಇದ್ದೀನಿ. ಆವಾಗ ಸ್ವಲ್ಪ ಹಾಕಿದ್ದೆ, ಆದರೂ ಇಲ್ಲಿ ಕೇಕೇ ಕಾಣ್ತಾ ಇಲ್ಲ, ಜನ ತುಂಬ ಇದ್ವಲ್ಲ, ಹಾಗೆ ಕೇಕ್ ಕಟ್ಟಿಂಗ್ ಹೊತ್ತಿಗೆ ಹಾಗೆ ಅಲ್ವಾ, ಎಲ್ಲರೂ ಒಟ್ಟಿಗೆ ಸೇರಿ ಇದಿರುವಾಗ ಹಾಗಾಗಿ ಅದು ವೀಡಿಯೋ ಹಾಕಿದ್ದು. ಅದರಲ್ಲಿ ಸರಿ ಕೇಕ್ ಕಾಣ್ತಾ ಇತ್ತು, ಇದರಲ್ಲಿ ಕೇಕ್ ಕಾಣ್ತಾ ಇಲ್ಲ ನೋಡಿ. ಅಂದರೆ ತುಂಬ ನಮ್ಮದು ಕ್ರೌಡ್ ಇದ್ದೇವಲ್ಲ, ಸೊ ಎಲ್ಲರೂ ಇಬ್ಬರು ಕೇಕಿನ ಸುತ್ತಲಿದ್ವಿ. ಅದರ ಮಧ್ಯೆ ಎಲ್ರಿಗೂ ಎಲ್ರಿಗೂ ಫೋಟೋ ತೆಗೆಯೋದು ಕೇಕಿದ್ದು ಅದೆಲ್ಲ ಇದು. ಹಾಗೆ ತುಂಬ ಜನ ಕ್ಯಾಮರಾ ಹಿಡ್ಕೊಂಡು ಫೋಟೋ ಎಲ್ಲ ತೆಗೆದಿದ್ದಾರೆ. ಎಲ್ಲರ ಮೊಬೈಲಲ್ಲೂ ಈಗ ಫೋಟೋ ತೆಗೆದಿದ್ದಾರೆ. ಅದು ಹಾಗೆ ಅಲ್ವಾ, ಎಲ್ಲಾದರೂ ಏನೋ ಫಂಕ್ಷನ್ ಇದ್ದರೆ ಈಸಿ ಅಲ್ಲ, ಈಗ ಮೊಬೈಲಲ್ಲಿ ಫೋಟೋ ತೆಗಿತಾರೆ, ರೀಲ್ ಮಾಡ್ತಾರೆ, ಹಾಗಾಗಿ ಎಲ್ಲರೂ ಫೋಟೋ ತೆಗಿತಾ ಇದ್ದಾರೆ. ಸೊ ಈಗ ಕೇಕ್ ಕಟ್ಟಿಂಗ್ ಆಯಿತು ಆಲ್ಮೋಸ್ಟ್. ಮತ್ತು ನೋಡಿ ಈಗ ಕೇಕ್ ಕಟ್ಟಿಂಗ್, ಆದರೆ ಏನು ಮಧ್ಯದಲ್ಲಿ ಕಾಣ್ತಾ ಇಲ್ಲ ಕೇಕ್ ಕಟ್ಟಿಂಗ್ ಇದು.
ಇಂದು ಲೈಟ್ ಇಜ್ಜತ್ತ
ಹಾಗೆ ಮತ್ತು ಈಗ ಇನ್ನು ಸ್ವಲ್ಪ ಹೊತ್ತಿಗೆ ಕೆಲವರೆಲ್ಲ ಸ್ವಲ್ಪ ಬೇಗ ಹೋದರು.
ಸರ್? ಲೈಟ್ ಲೈಟ್ ಇಲ್ಲ ಸರ್.
ಮಕ್ಕಳಿಗೀಗ ರಜೆ ಇತ್ತು ಇಲ್ಲಿ, ಆದರೆ ಆಫೀಸ್ ಹೋಗುವವರಿಗೆ ಆಫೀಸ್ ಇತ್ತಲ್ಲ, ಆದರೂ ಒಂದು 2 ಗಂಟೆವರೆಗೂ ಪೂರ ಫ್ಯಾಮಿಲಿ ಇರಲಿಲ್ಲ, ಸ್ವಲ್ಪ ಫ್ಯಾಮಿಲಿ ಎಲ್ಲ ಬೇಗ ಹೋದರು.
ಸರ್, ಲೈಟ್ ಲೈಟ್ ಇಲ್ಲ. ತೋಜಿಜಿಯೇ. ಲೈಟ್ ಇಲ್ಲ ಸರ್, ಲೈಟ್.
ನಾವು 2 ಗಂಟೆವರೆಗೆ ಇದ್ದೆವು.
ಕಾಮ ಸರ್, ಲೈಟ್ ಆನ್ ಮಲ್ಪಲೆ ಅವು.
ನಾವೆಲ್ಲ 2 ಗಂಟೆಗೆ ಇದ್ದು ಮತ್ತೆ ಒಟ್ಟಿಗೆ ಬಂದ್ವಿ.
ಏರ್ಲ ಇಜ್ಜರ್ ಒಂದ್ ಲೈಟ್.
ಮತ್ತೆ ಮನೆಗೆಲ್ಲ ಮನೆಗೆ ಬಂದೆವು.
ಹಾ.
ಮಾತ್ರ ತುಂಬ ಟಯರ್ಡ್ ಆಯಿತು, ಬರುವಾಗ ಗೊತ್ತಾಗಲಿಲ್ಲ. ಹಾಗೆ ತುಂಬ ಮತ್ತೆ ಕೇಕ್ ಕಟ್ಟಿಂಗ್ ಆದಮೇಲೆ ಒಬ್ರಿಗೊಬ್ರಿಗೆ ಕೇಕ್ ತಿನ್ನಿಸೋದು ಅದು ಎಲ್ಲ ಇರುತ್ತೆ. ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಹೇಳಿ ಒಬ್ರಿಗೊಬ್ರು ಕೇಕ್ ಕೊಟ್ಟು ಮತ್ತೆ ಫ್ಯಾಮಿಲಿ ಫ್ಯಾಮಿಲಿ ಫೋಟೋ ತೊಗೊಂಡ್ವಿ ಫ್ರೆಂಡ್ಸ್ ಜೊತೆ, ಒಂದೊಂದು ಫ್ಯಾಮಿಲಿ ಜೊತೆ ಸಪ್ರೇಟ್ ಸಪ್ರೇಟಾಗಿ. ಹಾಗೆಲ್ಲ ತುಂಬ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗೆ ಒಂದು ಚೆನ್ನಾಗಾಯಿತು. ಒಟ್ಟಿನಾಗ ಹೇಳಬೇಕಂದ್ರೆ new year celebration really we all enjoyed a lot. ತುಂಬ ನಾವು ಎಂಜಾಯ್ ಮಾಡಿದ್ದೆವು. ಹಾಗೆ ತುಂಬ ಚೆನ್ನಾಗಿ ನಡೀತು ನ್ಯೂ ಇಯರ್ ಎಲ್ಲ. ಈಗ ಮತ್ತೀಗ ಗ್ರೂಪ್ ಫೋಟೋ, ಕೆಲವರು ಫುಲ್ಲು ಜನ ಬರೋದಿಲ್ಲ ಅಂತ ಮತ್ತು ಕೆಲವರೆಲ್ಲ ಸೆಲ್ಫಿ ತೊಗೊಂಡ್ರು. ಮತ್ತು ಗ್ರೂಪ್ ಫೋಟೋ ತೊಗೊಳ್ತಾ ಇದ್ದೀವಿ ಕೆಲವರೆಲ್ಲ. ಕೆಲವರೆಲ್ಲ ನೋಡಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಮತ್ತು ನನ್ನ ಫ್ರೆಂಡ್ ಒಬ್ಬಳಿದ್ದಾಳೆ ರೂಪ ಅಂತ, ಅವಳದ್ದು ಬರ್ಡೇ ಫಸ್ಟಿಗೆ, 1 ಜನವರಿಗೆ. ಈಗ ಆ ಕೇಕ್ ಕಟ್ ಆದಮೇಲೆ ಅವಳ ಬರ್ಡೇ ಪ್ರತಿ ವರ್ಷ ಹಾಗೆ ಅವಳ ಬರ್ಡೇ ನಾವು ಒಟ್ಟಿಗೆ, ಅಂದರೆ ನ್ಯೂ ಇಯರ್ ಆದ ಕೂಡಲೇ 12 ಓ ಕ್ಲಾಕಿಗೆ ಫಸ್ಟ್ ನ್ಯೂ ಇಯರ್ ಇದು ಕೇಕ್ ಕಟ್ ಮಾಡಿ ಅವಳ ಬರ್ಡೇದು ಕೇಕ್ ಕಟ್ ಮಾಡೋದು. ನೋಡಿ ಈಗ ಅವಳು ಕೇಕ್ ಕಟ್ ಮಾಡಿ ಅವಳ ಗಂಡನ ತಿನ್ನಿಸ್ತಾ ಇದ್ದಾಳೆ. ಇದು ಒಬ್ಬಳು ನಾಯ್ರಾ ಅಂತ ನನ್ನ ಫ್ರೆಂಡಿನ ಮಗಳು, ಅವಳು ಸಹ ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾಳೆ. ಬಟ್ ಇಂಗ್ಲೀಷ್ ಹಾಡು ಹೇಳಿದಾಳೆ, ತುಂಬ ಚೆನ್ನಾಗಿ ಹೇಳಿದ್ಲು. ನಮಗೆಲ್ಲ ಸರ್ಪ್ರೈಸು, ಇಷ್ಟು ಚಂದ ಹಾಡ್ತಾಳ ಅಂತ. ಅವಳಂದ್ರೆ ಈಗ ಫಸ್ಟ್ ಟೈಮ್ ಹಾಡಿದ್ದು, ನಾವು ಕೇಳಿದ್ದು. ಅವಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳಂತ ಗೊತ್ತಿತ್ತು, ಬಟ್ ಹಾಡು ಹೇಳೋದು ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಹಾಡು ಹೇಳಿದ್ಲು, ಎಲ್ರಿಗೂ ತುಂಬ ಖುಷಿ ಆಯಿತು. ಮೇನ್ ಒಂದು ಕಾನ್ಫಿಡೆನ್ಸ್ ಬೇಕಲ್ಲ, ಇಷ್ಟು ಚಿಕ್ಕ ಹುಡುಗಿಗೆ ಇಷ್ಟು ಕ್ರೌಡಲ್ಲಿ ಬಂದು ಹಾಡು ಹೇಳೋದು ಕರೋಕೆಯಲ್ಲಿ ಅಂದರೆ ಎಲ್ರಿಗೂ ತುಂಬ ಇಷ್ಟ ಆಯಿತು. ಅವಳು ಸಹ ಚೆನ್ನಾಗಿ ಹಾಡು ಹೇಳಿದ್ಲು. ನೋಡಿ, ಅವಳ ಹಾಡನ್ನು ಕೂಡ ನೀವು ಕೇಳ್ತಾ ಇದ್ದೀರಂತ ಕಾಣುತ್ತೆ. ನಾನು ಹಾಗಾಗಿ ಏನು ಮ್ಯೂಟ್ ಮಾಡಲಿಲ್ಲ ಮ್ಯೂಸಿಕ್ ಎಲ್ಲ. ಅದರ ಮಧ್ಯೆ ನಾನು ನನ್ನದೊಂದು ಕಾಮೆಂಟ್ರಿ ಕೊಡ್ತಾ ಇದ್ದೇನೆ. ಅವಳು ಹಾಡು ಹೇಳ್ತಾ ಇದ್ದಾಳೆ, ಹಾಡು ಚೆನ್ನಾಗಿ ಹಾಡಿದ್ಲು ಅವಳು. ಚೆನ್ನಾಗಿ ಹಾಡು ಹೇಳಿದ್ಲು. ನಾನು ಎಲ್ರಿಗೂ ತುಂಬ ಖುಷಿ ಆಯಿತು. ಮತ್ತು ನಮ್ಮ ಗ್ರೂಪಲ್ಲಿ ಒಂದು ಸ್ಟೇಜ್ ಮೇಲೆ ತುಂಬ ಜನ ನೋಡಿ ಚೆನ್ನಾಗಿ ಹಾಡು ಹೇಳಿದ್ದಾಳೆ ಅಂತ. ಮೇನ್ ಅಂದರೆ ತುಂಬ ಕಾನ್ಫಿಡೆನ್ಸ್ ಎಷ್ಟು ಚೆನ್ನಾಗಿ ಇರ್ಬೇಕಂತ. ಸೊ ಹಾಡು ತುಂಬ ಚೆನ್ನಾಗಾಯಿತು. ಮತ್ತು ಮಕ್ಕಳೆಲ್ಲ ಇಬ್ಬರು ಊಟ ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ಆಮೇಲೆ ಊಟ ಮಾಡಿದ್ದು, ಕೆಲವರೆಲ್ಲ ಸ್ವಲ್ಪ ಬೇಗ ಊಟ ಮಾಡಿದ್ರು, ಮಕ್ಕಳೆಲ್ಲ ಇದ್ದು ಕುಡ್ಕೊಂಡು ಅಂತ. ಮತ್ತು ಕೆಲವರೆಲ್ಲ ಇದು ತಿನಿಸೆಲ್ಲ ಕುಡಿದ್ವಿ, ಟೀ ಕಾಫಿ ಕುಡಿದ್ವಿ, ಮತ್ತು ಬಜ್ಜಿಯ ತಿಂದ್ವಿ, ಚಿಪ್ಸ್ ಹಾಗೆಲ್ಲ ತಿಂದು ಹಸಿವು ಇರಲಿಲ್ಲ. ಕೆಲವರೆಲ್ಲ ಆಮೇಲೆ ಊಟ ಮಾಡಿ.